ಸ್ನೇಹಿತರೆ, ayappa swami ದೇವಾಲಯ ಎಷ್ಟು ಪ್ರಸಿದ್ಧಿಯಾಗಿದೆ ಅಂತ ಎಲ್ರಿಗೂ ಗೊತ್ತೇ ಇದೆ. ಆದರೆ ayappa swami ದೇವಾಲಯವನ್ನು ಶಬರಿಮಲೆ ಎಂದು ಯಾಕೆ ಕರೀತಾರೆ? ಶಬರಿಮಲೆಗೆ ಬರುವಂಥ ಭಕ್ತಾದಿಗಳು ಕಪ್ಪು ಬಟ್ಟೆಯನ್ನು ಯಾಕೆ ಧರಿಸ್ತಾರೆ? ಆದರೆ ಇರುಮುಡಿ ಕಟ್ಟುವ ಉದ್ದೇಶವೇನು? ಹಾಗೆಯೇ ಗುರುಸ್ವಾಮಿ ಆಗೋಕೆ ಏನೆಲ್ಲ ಮಾಡಬೇಕು? ಮತ್ತು ayappa swami ಈ ರೀತಿ ಭಂಗಿಯಲ್ಲಿ ಕೂತು ಭಕ್ತರಿಗೆ ದರ್ಶನ ಕೊಡಲು ಕಾರಣವೇನು? ಅಷ್ಟೇ ಅಲ್ಲ, ಕೆಲವರು ಐದು ದಿನಗಳು, ಹತ್ತು ದಿನಗಳು, ಹನ್ನೊಂದು ದಿನಗಳವರೆಗೆ ಮಾತ್ರ ಮಾಲೆಯನ್ನು ಧರಿಸ್ತಾರೆ. ಆದರೆ ಅಸಲಿಯಾಗಿ ನಲವತ್ತೊಂದು ದಿನಗಳವರೆಗೆ ಮಾಲೆಯನ್ನು ಧರಿಸಬೇಕು. ಇಲ್ಲವಾದರೆ ಅವರ ಕಷ್ಟಗಳು ಕಡಿಮೆ ಆಗೋದಿಲ್ಲ. ಅದು ಯಾಕೆ ಅಂತಲೂ ಕೂಡ ಈ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ಹೇಳ್ತಾ ಇದ್ದೀನಿ. ಶಬರಿಮಲೈದಲ್ಲಿ ಮಕರ ಸಂಕ್ರಾಂತಿ ಸಮಯದಲ್ಲಿ ಮಕರ ಜ್ಯೋತಿ ಉರಿಯೋದು ಯಾಕೆ? ಇದರ ಹಿಂದೆ ನಿಗೂಢ ಸತ್ಯ ಅಡಗಿದೆ. ಶಬರಿಮಲೆ ayappa ಸ್ವಾಮಿಯು ಭಕ್ತರ ಕಷ್ಟಗಳು ನೀಗಿಸಲು ಬಂದು ನೆಲೆಸಿದ ಬೆಟ್ಟವೇ ಶಬರಿಮಲೆ. ಅಷ್ಟಕ್ಕೂ ಈ ಬೆಟ್ಟಕ್ಕೆ ಯಾಕೆ ಶಬರಿಮಲೆ ಎಂದು ಹೆಸರು ಬಂತು ಅಂದರೆ, ಹಿಂದೆ ಈ ಬೆಟ್ಟದಲ್ಲಿ ಶಬರಿಯು ಶ್ರೀರಾಮನ ಆಗಮನಕ್ಕಾಗಿ ಜೀವನವಿಡೀ ಕಾದು ಕುಳಿತಿದ್ದಳು. ಹಾಗಾಗಿ ಶಬರಿಯು ವಾಸವಿದ್ದ ಈ ಬೆಟ್ಟವನ್ನು ಶಬರಿಮಲೆ ಎಂದು ಕರೆಯಲಾಗುತ್ತೆ. ಮತ್ತು ಇತ್ತೀಚೆಗೆ ಸಾಕಷ್ಟು ಜನ ayappa swami ಭಕ್ತಾದಿಗಳು ಕೇವಲ ಐದು, ಹತ್ತು, ಹನ್ನೊಂದು ದಿನಗಳವರೆಗೆ ಮಾಲೆಯನ್ನು ಧರಿಸಿ ayappa ಸ್ವಾಮಿಯ ವ್ರತವನ್ನು ಮಾಡ್ತಾರೆ. ಆದರೆ ನಲವತ್ತೊಂದು ದಿನಗಳವರೆಗೆ ಮಾಲೆಯನ್ನು ಧರಿಸಿ ವ್ರತವನ್ನು ಮಾಡಬೇಕು. ಇದಕ್ಕೆ ಬಲವಂತವಾದ ಕಾರಣ ಕೂಡ ಇದೆ. ಅದೇನೆಂದರೆ, ಒಮ್ಮೆ ayappa swami ಶನಿ ಮಹಾತ್ಮನಿಗೆ, ನೀನು ನನ್ನ ಭಕ್ತರಿಗೆ ಕಷ್ಟ ಕೊಡಬೇಡ, ಅವರನ್ನು ಕಾಡಬೇಡ ಎಂದು ಹೇಳ್ತಾರೆ. ಆಗ ಶನಿ ಮಹಾತ್ಮನು, ನಾನು ದೇವಾನ ದೇವತೆಗಳನ್ನೇ ಬಿಟ್ಟಿಲ್ಲ, ನನ್ನ ದೃಷ್ಟಿಗೆ ಬೀಳದವರೇ ಇಲ್ಲ, ಹಾಗಾಗಿ ಇವರು ಸಹ ಏಳು ವರ್ಷಗಳವರೆಗೆ ಕಷ್ಟಗಳನ್ನು ತೊಂದರೆಗಳನ್ನು ಅನುಭವಿಸಲೇಬೇಕು ಅಂತ ಶನಿ ಮಹಾತ್ಮನು ಹೇಳ್ತಾನೆ. ಹಾಗಾಗಿ ayappa ಸ್ವಾಮಿಯು ತನ್ನ ಭಕ್ತರನ್ನ ಕಷ್ಟಗಳಿಂದ ಪಾರು ಮಾಡಲು ಶನಿ ಮಹಾತ್ಮನಿಗೆ, ನೀನು ಏಳು ವರ್ಷ ಕೊಡುವ ತೊಂದರೆಯನ್ನು, ಕಷ್ಟಗಳನ್ನು ನನ್ನ ಭಕ್ತರಿಗೆ ನಲವತ್ತೊಂದು ದಿನಗಳವರೆಗೆ ನೀಡು ಎಂದು ಹೇಳ್ತಾನೆ. ಅದಕ್ಕೆ ಶನಿ ಮಹಾತ್ಮನು ಕೂಡ ಒಪ್ಕೊಳ್ತಾನೆ. ಇದೇ ಕಾರಣಕ್ಕೆ ayappa swami ಭಕ್ತಾದಿಗಳು ನಲವತ್ತೊಂದು ದಿನಗಳವರೆಗೆ ಮಾಲೆಯನ್ನು ಧರಿಸಿ ವ್ರತವನ್ನು ಕೂಡ ಮಾಡ್ತಾರೆ. ಮತ್ತು ayappa swami ಭಕ್ತಾದಿಗಳು ಕಪ್ಪು ವಸ್ತ್ರವನ್ನು ಯಾಕೆ ಧರಿಸ್ತಾರೆ ಅಂತ ನೋಡೋದಾದರೆ, ayappa swami ಶನಿ ಮಹಾತ್ಮನ ಒಪ್ಪಂದದ ಪ್ರಕಾರ ಶನಿ ಮಹಾತ್ಮನಿಗೆ ತುಂಬ ಪ್ರಿಯವಾದ ಕಪ್ಪು ಬಣ್ಣದ ವಸ್ತ್ರವನ್ನು ಧರಿಸಬೇಕು. ಮತ್ತು ಅವರು ಕಪ್ಪು ಬಟ್ಟೆಯನ್ನು ಧರಿಸೋದಕ್ಕೆ ವೈಜ್ಞಾನಿಕ ಕಾರಣ ಕೂಡ ಇದೆ. ಅದೇನೆಂದರೆ, ayappa swami ವ್ರತವನ್ನು ಮಾಡೋದು, ayappa swami ದೇವಸ್ಥಾನಕ್ಕೆ ಹೆಚ್ಚಾಗಿ ಹೋಗೋದು ಚಳಿಗಾಲದ ಆರಂಭದ ಸಮಯದಲ್ಲಿ. ಈ ಕಾಲದಲ್ಲಿ ಕಪ್ಪು ಬಣ್ಣದ ಬಟ್ಟೆ ಧರಿಸುವುದರಿಂದ ದೇಹವನ್ನು ಕಪ್ಪು ಬಣ್ಣದ ಬಟ್ಟೆ ಬೆಚ್ಚಗಿಡುತ್ತೆ, ದೇಹದ ಉಷ್ಣಾಂಶವನ್ನು ಕಪ್ಪು ಬಣ್ಣದ ಬಟ್ಟೆ ಸಮತೋಲನವಾಗಿ ಇಡುತ್ತೆ ಅಂತ ಧರಿಸ್ತಾರೆ. ಮತ್ತು ಅತಿ ಮುಖ್ಯವಾಗಿ ಇರುಮುಡಿಯನ್ನು ಯಾಕೆ ಕಟ್ತಾರೆ ಅಂತ ಗೊತ್ತಾ? ಇದಕ್ಕೆ ಕೂಡ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಒಂದು ದಿನ ayappa swami ಬೇಟೆಯನ್ನಾಡಲು ಕಾಡಿಗೆ ಹೋದಾಗ ಒಂದೇ ಬಟ್ಟೆಯಲ್ಲಿ ಎರಡು ಗಂಟೆಗಳಾಗಿ ಮಾಡಿ ಒಂದು ಗಂಟಿನಲ್ಲಿ ಪೂಜ್ಯ ಸಾಮಗ್ರಿಗಳು ಮತ್ತು ಇನ್ನೊಂದು ಗಂಟಿನಲ್ಲಿ ದಿನಬಳಕೆ ವಸ್ತುಗಳನ್ನಿಟ್ಟುಕೊಂಡು ಬೇಟೆಯಾಡಲು ಹೋಗಿದ್ನಂತೆ. ಇದೇ ಕಾರಣಕ್ಕೆ ಇರುಮುಡಿಯನ್ನು ಕಟ್ಟಿಕೊಂಡು ayappa swami ಭಕ್ತಾದಿಗಳು ಹೋಗ್ತಾರೆ. ಅಷ್ಟೇ ಅಲ್ಲ, ಇರುಮುಡಿ ಇಲ್ಲದಂಥ ಭಕ್ತರನ್ನ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಹದಿನೆಂಟು ಮೆಟ್ಟಲುಗಳನ್ನು ಹತ್ತಲು ಬಿಡೋದಿಲ್ಲ. ಇರುಮುಡಿ ಹೊರುವುದಿರುವ ಭಕ್ತರುಗಳು ಬೇರೆ ಒಂದು ಮಾರ್ಗದಿಂದ ದರ್ಶನ ಪಡೆಯಬೇಕು. ಜೊತೆಗೆ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಇರುವ ಹದಿನೆಂಟು ಮೆಟ್ಟಲುಗಳಲ್ಲಿ ಪ್ರತಿಯೊಂದು ಮೆಟ್ಟಲುಗಳು ಅರ್ಥವನ್ನು ಕೊಡುತ್ತೆ. ಇನ್ನೊಂದು ವಿಷಯ ಏನಂದ್ರೆ, ಒಂದು ಬಾರಿ ಇರುಮುಡಿಯನ್ನು ತಲೆ ಮೇಲೆ ಹೊತ್ತರೆ ಎಲ್ಲೆಂದರಲ್ಲಿ ಅದನ್ನು ಕೆಳಗೆ ಇಳಿಸುವಂತಿಲ್ಲ. ಅಷ್ಟೇ ಯಾಕೆ, ಸ್ವತಃ ತಾವೇ ಕೆಳಗೆ ಇಳಿಸುವಂತಿಲ್ಲ. ನಿರ್ದಿಷ್ಟವಾದ ಸ್ಥಳದಲ್ಲಿ ಗುರುಸ್ವಾಮಿಯ ಸಹಾಯ ಪಡೆದು ಕೆಳಗೆ ಇಳಿಸಬೇಕು. ಹಾಗಾದರೆ ಇಲ್ಲಿ ಗುರುಸ್ವಾಮಿ ಅಂದರೆ ಯಾರು, ಅವರನ್ನ ಗುರುಸ್ವಾಮಿ ಅಂತ ಯಾಕೆ ಕರೀತಾರೆ ಅಂತ ನೋಡೋದಾದ್ರೆ, ಒಬ್ಬ ವ್ಯಕ್ತಿ ಸತತವಾಗಿ ಐದು ವರ್ಷಗಳವರೆಗೆ ಅಯ್ಯಪ್ಪ ಸ್ವಾಮಿ ಮಾಲೆಯನ್ನು ಧರಿಸಿ ಪ್ರತಿ ವರ್ಷ ಸಂಕ್ರಾಂತಿ ದಿನದಂದು ಅಯ್ಯಪ್ಪ ಸ್ವಾಮಿಯ ಮಕರ ಜ್ಯೋತಿಯು ದರ್ಶನವನ್ನು ಮಾಡಬೇಕಾಗುತ್ತೆ. ಐದು ವರ್ಷದ ನಂತರ ಅಯ್ಯಪ್ಪ ಸ್ವಾಮಿಯ ಸನ್ನಿಧಿಯಲ್ಲಿ ಗುರುದೀಕ್ಷೆಯನ್ನು ಪಡಿಬೇಕಾಗುತ್ತೆ. ಅಂಥವರು ಗುರುಸ್ವಾಮಿ ಅಂತ ಕರೆಸಿಕೊಳ್ತಾರೆ. ಅಷ್ಟಕ್ಕೆ ಅವರ ಜವಾಬ್ದಾರಿ ಮುಗಿಯುವುದಿಲ್ಲ. ದೀಕ್ಷೆ ಪಡೆದ ಮೇಲೆ ಗುರುಸ್ವಾಮಿಗಳ ಕೆಲವು ಕರ್ತವ್ಯಗಳನ್ನು ಪಾಲಿಸಬೇಕಾಗುತ್ತೆ. ಅಯ್ಯಪ್ಪ ಸ್ವಾಮಿ ವ್ರತ ಮಾಡುವವರು ಗುರುಸ್ವಾಮಿಗಳ ಕೈಯಿಂದಲೇ ಮಾಲೆಯನ್ನು ಧರಿಸಬೇಕು. ಯಾತ್ರೆ ಮಾಡೋ ಸಮಯದಲ್ಲಿ ಮಿಕ್ಕ ಉಳಿದ ಎಲ್ಲ ಭಕ್ತರ ಜವಾಬ್ದಾರಿ ಇವರ ಕೈಯಲ್ಲಿರುತ್ತೆ. ಇನ್ನು ಅತಿ ಮುಖ್ಯವಾಗಿ ನೋಡೋದಾದರೆ, ಮಕರ ಸಂಕ್ರಾಂತಿ ರಾತ್ರಿ ಒಂದು ವಿಸ್ಮಯ ನಡೆಯುತ್ತೆ. ಅದನ್ನು ಮಕರ ಜ್ಯೋತಿ ಅಂತ ಕರೀತಾರೆ. ಈ ಮಕರ ಜ್ಯೋತಿಯನ್ನು ನೋಡಲು ದೇಶ ವಿದೇಶದಿಂದ ಭಕ್ತರು ಶಬರಿಮಲೆಗೆ ಬರ್ತಾರೆ. ಈ ಮಕರ ಜ್ಯೋತಿಯನ್ನು ಅಯ್ಯಪ್ಪ ಸ್ವಾಮಿಯ ಸ್ವರೂಪ ಅಂತ ಕೂಡ ನಂಬ್ತಾರೆ. ಈ ಮಕರ ಜ್ಯೋತಿ ಬಗ್ಗೆ ಎಷ್ಟೋ ಜನಕ್ಕೆ ಗೊಂದಲ ಇದೆ. ಈ ಮಕರ ಜ್ಯೋತಿ ಮೇಲೆ ಕೇಸ್ ಕೂಡ ದಾಖಲು ಮಾಡಿದ್ದಾರೆ. ಇದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ವಿವರಿಸ್ತೇನೆ. ಮತ್ತೆ ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ದರ್ಶನ ಕೊಡಲು ಈ ರೀತಿ ಭಂಗಿಯಲ್ಲಿ ಕೂತಿರೋದು ಯಾಕೆ? ಅಯ್ಯಪ್ಪ ಸ್ವಾಮಿಯನ್ನ ವಸ್ತ್ರಬಂಧನ ಮಾಡಿದ್ದು ಯಾಕೆ? ಅಯ್ಯಪ್ಪ ಸ್ವಾಮಿಯು ಮಹಿಷಿಯನ್ನು ಸಂಹರಿಸಿದ ಮೇಲೆ ಶಬರಿಮಲೆಯಲ್ಲಿ ಜ್ಞಾನಪೀಠದ ಮೇಲೆ ಕುಳಿತು ಭಕ್ತರಿಗೆ ಎಲ್ಲ ಅನುಗ್ರಹ ನೀಡುತ್ತಿರುತ್ತಾನೆ. ಆ ಸಮಯದಲ್ಲಿ ಈ ಅಯ್ಯಪ್ಪ ಸ್ವಾಮಿ ಇರೋ ಶಬರಿಮಲೆಗೆ ಸ್ವಾಮಿಗಳ ಒಡವೆ ಆಭರಣಗಳನ್ನು ಹೊತ್ತುಕೊಂಡು ಹದಿನೆಂಟು ಮೆಟ್ಟಿಲುಗಳ ಹತ್ತಿ ಅಯ್ಯಪ್ಪ ಸ್ವಾಮಿಯ ತಂದೆ ಪಂದಳ ರಾಜ ಬರೋದನ್ನ ನೋಡುತ್ತಾ ಕುಳಿತಿದ್ದ. ಅಯ್ಯಪ್ಪ ಸ್ವಾಮಿಯು ಎದ್ದು ನಿಲ್ಲೋಕೆ ಪ್ರಯತ್ನ ಮಾಡ್ತಾನೆ. ಪಂದಳ ರಾಜ ಬೇಡ ಬೇಡ, ಎದ್ದು ನಿಲ್ಲಬೇಡ ಎಂದು ಹೇಳ್ತಾನೆ. ಅಯ್ಯಪ್ಪ ಸ್ವಾಮಿ ಹತ್ತಿರ ಬಂದು ತನ್ನ ಭುಜದಲ್ಲಿ ಇದ್ದ ವಸ್ತ್ರವನ್ನ ಅಯ್ಯಪ್ಪ ಸ್ವಾಮಿಯ ಮೊಣಕಾಲುಗಳಿಗೆ ಕಟ್ತಾನೆ. ಅಯ್ಯಪ್ಪ ಸ್ವಾಮಿಯನ್ನ ಆ ಭಂಗಿಯಲ್ಲಿ ನೋಡಿ ಕಣ್ಣು ತುಂಬಿಕೊಂಡ ಪಂದಳರಾಜ ಉಳಿದ ಭಕ್ತರೆಲ್ಲ ಇದೇ ರೀತಿಯಲ್ಲಿ ನಿನ್ನನ್ನು ನೋಡಿ ಖುಷಿ ಪಡಬೇಕು ಅಂತ ಕೇಳಿಕೊಳ್ತಾನೆ. ಇದೇ ಕಾರಣಕ್ಕೆ ಅಯ್ಯಪ್ಪ ಸ್ವಾಮಿಯು ಇದೇ ಕಾರಣಕ್ಕೆ ಅಯ್ಯಪ್ಪ ಸ್ವಾಮಿಯು ಕುಳಿತಂತ ಭಂಗಿಯಲ್ಲಿ ನೋಡಲು ಸಾಧ್ಯ. ಮಕರ ಸಂಕ್ರಾಂತಿಯ ರಾತ್ರಿ ಶಬರಿಮಲೆಯಲ್ಲಿ ನಡೆಯುವ ವಿಸ್ಮಯದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನೋಡಲು ಸಾಧ್ಯ.